ವಾಮಿಟಲ ಗ್ರಂಥದಲ್ಲಿ 1426ರಲ್ಲಿ ಹೇಳಲಾಗಿದೆ, ನೀನು ಭಯಪಡುವುದರಿಂದ ನಿನಗೆ ಉರಿ ಬರುವುದೇ? ನೀನು ಎಷ್ಟು ಭಯಪಡುವೆಯೋ ಅಷ್ಟು ಹುಚ್ಚು ಬಿಗಿಯುತ್ತಾ. ನಾವು ಏನು ತಿನ್ನಬೇಕು, ಏನು ಕುಡಿಯಬೇಕು, ಮಕ್ಕಳ ವಿಷಯ ಹೇಗೆ, ನನ್ನ ಭವಿಷ್ಯ ಹೇಗೆ, ನನ್ನ ಉದ್ಯೋಗ ಹೇಗೆ, ನನ್ನ ಸೇವೆ ಹೇಗೆ ಎಂದು ಚಿಂತಿಸುವುದೇಕೆ? ಈ ಲೋಕಕ್ಕೆ ಬಂದಾಗ ಖಾಲಿ ಕೈಯಿಂದ ಬಂದಿದ್ದೀಯಲ್ಲ. ಯೋಬನು ಏನು ಹೇಳುತ್ತಾನೆ ಎಂದರೆ, ನಾನು ದಿಗಂಬರನಾಗಿ ಈ ಲೋಕಕ್ಕೆ ಬಂದೆ, ದಿಗಂಬರನಾಗಿ ಹೋಗುತ್ತೇನೆ. ನಿನಗೆ ಕೊಟ್ಟಿದ್ದನ್ನೆಲ್ಲ ಯಾರು ಕೊಟ್ಟರು? ದೇವರೇ ಕೊಟ್ಟರು. ಅವನ್ನೆಲ್ಲ ಕಾಪಾಡುವುದು ಯಾರಿಗಿದೆ? ಅದಕ್ಕಾಗಿ ಭಯಪಡುವುದಿಲ್ಲ. ಭಯಪಡಿ, ಭಯಪಡಿ, ಭಯಪಡಿ. ಯೋಬನು ತನ್ನ ಸಂಪತ್ತನ್ನೆಲ್ಲ ಕಳೆದುಕೊಂಡನು. ಯೋಬನ ಅಧ್ಯಾಯಗಳನ್ನು ನೋಡಿದರೆ ಬೆಳಿಗ್ಗೆ ಎದ್ದು 10 ಮಕ್ಕಳಿಗಾಗಿ ಬಲಿ ಅರ್ಪಿಸಿ ನಿಯಮಿತವಾಗಿ ಪ್ರಾರ್ಥನೆ ಮಾಡುತ್ತಿದ್ದನು. ಆದರೆ ಅವನ ಹೃದಯದಲ್ಲಿ ಏನು ಇತ್ತು ಗೊತ್ತಾ? ಭಯ. 3ನೇ ಅಧ್ಯಾಯದ 25ನೇ ವಚನದಲ್ಲಿ ಇದೆ. ಯೋಬು 3:25, ನಾನು ಯಾವುದಕ್ಕೆ ತುಂಬಾ ಭಯಪಟ್ಟೆನೋ ಅದೇ ನನ್ನ ಮೇಲೆ ಬಂತು. ನೀನು ಭಯಪಡುವುದನ್ನು ನೀನು ನೋಡುತ್ತೀಯೇ, ನೀನು ಊಹಿಸುವುದನ್ನೇ ಭಯಪಡುವೆ. ಅದು ನಿನಗೆ ಇನ್ನೂ ರೂಪುರೇಖೆಗಳೊಂದಿಗೆ ಬಂದು ನಾನು ಅದನ್ನು ಎದುರಿಸುತ್ತಿದ್ದೇನೆ. ಆದ್ದರಿಂದ ಭಯವನ್ನು ಬಂಧಿಸುತ್ತಾ ಬಂಧಿಸುತ್ತಾ ಈ ಭಯವನ್ನು ನಾನು ಯೇಸು ನಾಮದಲ್ಲಿ ಏನು ಮಾಡುತ್ತಿದ್ದೇನೆಂದರೆ ನಾನು ಬಂಧಿಸುತ್ತಿದ್ದೇನೆ. ನನಗೆ ವಿಶ್ವಾಸ.